Hi friends, welcome to Kundapura Henmakla Lifestyle.
ಇವತ್ತು ಕಣೆ ನಮ್ಮಲ್ಲಿ ಒಂದು ಸ್ಪೆಷಲ್ ಅಡುಗೆ ಮಾಡ್ತಿತ್ತು. ಇದು ಹೆಂಗೋ ಆಟಿ ತಿಂಗಳಲ್ದ, ಹಂಗಾಗಿ ಒಂದು ಒಳ್ಳೆ ಒಂದು ಎಲಿದು ಒಂದು ಕಡುಬು ಮಾಡು ಅಂತೇಳಿ ಈಗ ಅಕ್ಕಿ ಕಾಳುಕ್ಕೆ ಹಾಕಿತ್ತು. ಇದು ಕೊಚ್ಚಕ್ಕಿ.
ಇದನ್ನು ಮಾಡೋದೇ ಕೊಚ್ಚಕ್ಕಿ ಅಲ್ಲ ಕಣಿ, ಯಾವ ಥರ ಈಗ ಸ್ವಲ್ಪ ಸ್ವಲ್ಪ ಗಟ್ಟಿ ಗಟ್ಟಿ ಇರ್ಕ.
ನೀವೆಲ್ಲ ನಿಮ್ಮ ಮನೇಲೆಲ್ಲ ಕೆಲವ್ರ ಮನೇಲೆಲ್ಲ ಅರ್ಶಿನಲ್ಲಿ ಹಿಟ್ಟು ಮಾಡುತ್ತೆ ಕಣೆ, ಅದೇ ಥರ ಇದು ಮಾಡೋದು ಕಣೆ. ಇಲ್ಲಿ ಎರಡು ಎಲೆಯೂ ಇತ್ತು, ಅರ್ಶಿನ ಎಲೆ ಇತ್ತು, ಮತ್ತು ಇದು ಗೋಸಂಪಿಗೆ ಅಂದ್ಕೊಂಡು ಹೇಳುತ್ತೆ, ಆ ಎಲೆಯೂ ಇತ್ತು. ಇದು ಮತ್ತು ಆರೋಗ್ಯಕ್ಕೆ ಎರಡು ಎಲೆ ಒಳ್ಳೇದು ಮಾರ್ರೆ.
ಇದು ಈ ಟೈಮಲ್ಲಿ ಮಾತ್ರ ಇದೊಂದು ಇದ್ರದ್ದು ಹಿಟ್ಟೊಂದು ಮಾಡ್ಕೊ ತಿಂತ್ರು. ಹಂಗಾಗಿ ನಾವು ಅದಕ್ಕೆ ಕಣಿ ಹೆಂಗೆ ಮಾಡ್ತ್ರು ಕಣಿ, ಹೀಗೆ ಹಚ್ಕಣಕ್ಕೆ ಫಸ್ಟ್ ಇದರಲ್ಲಿ ಎರಡು ಥರ ಮಾಡ್ಲಕ್ಕ, ಒಂದು ಚಪ್ಪಿ ಹಿಟ್ಟು, ಇನ್ನೊಂದು ಸಿಹಿ ಹಿಟ್ಟು. ಚಪ್ಪಿ ಹಿಟ್ಟು ಎಂತಕ್ಕಂದರೆ ಈ ಮೀನು ಸಾರು ಚಿಕನ್ ಸಾರಿಗೆ ಹಾಕ ಉಂಬಕ್ಕೆ ಒಳ್ಳೆ ಆತ್ತು. ಸಿಹಿ ಹಿಟ್ಟು ಚಾ ಬಾಯಿಗೆ ಒಳ್ಳೆ ಆತ್ತು.
ಅದನ್ನು ಬೆಲ್ಲ ಹಾಗೆ ಕಾಯಿ ಅದನ್ನೆಲ್ಲ ಹಾಕಿ ಮಾಡೋಕೆ ಲೈಕ್ ಆತ್ತು. ಅದು ಮತ್ತು ರುಚಿಯೂ ಜಾಸ್ತಿ ಇರುತ್ತೆ. ಇದು
ಈಗ ಒಂದೊಂದೇ ಮಾಡಿ ಇಟ್ಕೊಂತಿತ್ತು ನಾವು.
ಇದು ನಮ್ಮದು ಅಜ್ಜಿ ಕಾಲದ ರೆಸಿಪಿ. ಇದು ನಮ್ಮದು ನಮ್ಮನೇಲಿ ಕಣೆ ಅಜ್ಜಿಯೇ ಮಾಡ್ತಿದ್ದದ್ದು. ಅವ್ರ ಅಜ್ಜಿ ಕಾಲದಲ್ಲೆಲ್ಲ ಇದು ಮಾಡ್ತಿದ್ರಂಬ್ರಿ ಈ ಹಿಟ್ಟೆಲ್ಲ. ಹಾಗಾಗಿ ನಮಗೂ ಈಗ ಮಾಡೋಕೆ ಹೇಳಿ ಕೊಡ್ತಿದ್ರು, ನಾವು ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿತ್ತು.
ಹೌದು, ಅದಕ್ಕೆ ನಾವು ಈಗ ಚೂರು ವೀಡಿಯೋ ಮಾಡ್ಕೊಂಡು ಕಡೆ ನಾವೇ ಹೊಚ್ಚು ಅಂತ ಹೇಳಿ ನಿಮಗೆಲ್ಲ ತೋರ್ಸಕ್ಕಲ್ಲ. ನಾವು ಇದ್ರದ್ದು ರೆಸಿಪಿ ಹೆಂಗೆ ಮಾಡಿತ್ತಂತ ಹೋದ ಸರಿ ಹಾಕಿತ್ತು, ಅದ್ರ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರತ್ತೆ, ಕಾಣ್ಲಕ್ಕ ನೀವು. ಇದೀಗ ನಾವು ಬೇಗ ಬೇಗ ಹಚ್ಚಿ ಒಂದು
ಒಂದು ಇಪ್ಪತ್ತು ನಿಮಿಷ ಒಲೆ ಮೇಲೆ ಇಡತ್ತೆ, ಅದು ಸಮ ಬೇಯಕಲ್ಲ ಹಂಗಾಗಿ.
ಚಂದ. ಹೌದೌದು.
ಮತ್ತು ಈ ಎಲೆ ಇತ್ತಲ್ದ ಗೋಸಂಪಿಗೆ ಎಲೆ ತುಂಬ ಒಳ್ಳೇದಂಬ ಜೀವಕ್ಕೆ. ಈ ಆಟಿ ತಿಂಗಳಲ್ಲಿ ಈ ಎಲೆ ಇದು ಹಿಟ್ಟು ಮಾಡ್ಕೊ ತಿಂದರೆ ಒಳ್ಳೇದಾತ್ತಂಬ್ರು.
ಇದಕ್ಕೆ ಮತ್ತು ಕೆಲವರು ಕುಂದಾಪುರ ಕಡೆಯೆಲ್ಲ ನಾಯಿ ಸಂಪಿಗೆ ಅಂತಲೂ ಕರೀತ್ರ.
ನಾಯಿ ಸಂಪಿಗೆ ಇದ್ರೊಳಗೆ ಹೂವು ಹತ್ತದು ಕಾಮಕ್ಕೂ ಒಳ್ಳೆ ಇರುತ್ತೆ.
ಆ ಹೂನ್ ಕೆಲವರು ಮದಿಗೆ ಯೂಸ್ ಮಾಡ್ತ್ರ.
ಹಾಂ ಹೌದು, ಆಹಾರ ಯೂಸ್ ಮಾಡ್ತಾರೆ ಬೇರೆ ಕಡೆಲೆಲ್ಲ,
ಹೌದು, ಬೇರೆ ಕಡೆಯಲ್ಲೆಲ್ಲ ಉತ್ತರ ಕನ್ನಡ ಅಲ್ಲೆಲ್ಲ ಯೂಸ್ ಮಾಡ್ತಾರಂಬ್ರು.
ಇಲ್ಲೆಲ್ಲ ನಮ್ಗೆ ಗೊತ್ತಿಲ್ಲ ಮಾತ್ರ ಹೆಚ್ಚಾಗಿ.
ನಾವು ಕಣಿ ಈಗ ಎಲ್ಲ ಆಯ್ತು, ಪಟ ಪಟ ಮಾಡ್ಕೊಂಡದ್ದೀಗ.
ಗಣಿ ಹ್ಞೂ ಗೆಸ್ಸಿ ಮೇಲೆ ಇಟ್ಕೊಂಡ್ರೆ ಬೇಗ ಬೇಗ ತೆಗ್ದು ಇಡ್ಲಿ ಪಾತ್ರೆಲಿ ಇಟ್ಕೊಂಬಕ್ಕಾಗ್ತಲ್ಲ, ಹಂಗಾಗಿ ಅದನ್ನು ತೆಗ್ದು ಇಟ್ಕೊಳೋದು ಇಲ್ಲಿ ಮನೆ ಗೆರ್ಸಿ.
ಹೌದು, ಎಲ್ಲ ಮುಗೀತೀಗ ಕಣಿ.
ಇಷ್ಟಾಯ್ತು. ಈಗ ಒಂದು ಎರಡು ಸೇರು ಅಕ್ಕಿ ಹಾಕಿರ ಅನ್ಸತ್ತೆ.
ಇದು ಮತ್ತೆ ಬೇಗ ಖಾಲಿ ಆಯ್ತು, ಯಾಕಂದ್ರೆ ಇದು ಒಂಥರ ಕಾಯಿ ಬೆಲ್ಲ ಹಾಕಿ ಕಡ್ದಿರ್ತಾರಲ್ದೆ, ಒಳ್ಳೆ ಹತ್ತಿತ್ತು.
ತಿಂಬುಕ್ಲಾಯ್ಕ್ ಅದು ಕಾಣೆ ಇಡ್ಲಿ ಆಟ ಕಾಣೆ ಇಡ್ಲಿ ಆಟದ ಮೇಲೆ ಈಗ ಇಡ್ತ್ರ
ಇದಕ್ಕೆಲ್ಲ ಜೋಡ್ಸ್ಕಣಕ್ಕೆ ಎಲ್ಲ ಒಂದು ಮಧ್ಯೆ ಒಟ್ಟಿ ಬಿಟ್ಟು ಮತ್ತೆ ಎಲ್ಲಾದ್ರೂ ಸುತ್ತ ಜೋಡ್ಸ್ಕಣಕ್ಕೆ ಈಗ ಜೋಡ್ಸ್ಕಂತ.
ನೀರೆಲ್ಲ ಕಣ್ಕೊಂಡು ಹಿಡೀನಿ, ಇಲ್ಲಾಂದರೆ ಆ ಹಿಟ್ಟಿಗೆಲ್ಲ ಹಿಡ್ ಹಿಡಿತೆ, ಅದೆಲ್ಲ ಕುದೀತಲ್ಲ ಅಷ್ಟೊತ್ತಿಗೆ ಅದು ಹಿಡಿತು.
ಅದು ಸಿಹಿ ಹಿಟ್ಟಿತ್ತಲ್ಲ, ಸಿಹಿ ಹಿಟ್ಟು ಸ್ವಲ್ಪ ಹೊರಗೆ ಬಪ್ಪುದು.
ಹಂಗಾಗಿ
ಅದಕ್ಕೆ ಸಿಹಿ ಹಿಟ್ಟು ಮಾಡೋತ್ತಿಗೆ ಒಂಚೂರು ಗ್ಯಾಪ್ ಬಿಡದೆ ಮಾಡಿದ್ರೆ ಆ ಸಿಹಿದೆಲ್ಲ ಅಂಶ ಆಚೆ ಬತ್ತಿಲ್ಲ.
ನಾವು ಇದನ್ನು ಎಂತಕ್ಕೆ ಮಾಡತ್ತಂತೇಳಿ ಹೇಳ್ರೆ, ನಂಬದಂಗೆಲ್ಲ ಎಂತಂದರೆ ಚೀಣಿಯರ್ ಹೊಡ್ಗ್ ಹಡ್ಗು ಹೋಪುದಂತೇಳಿ ಒಂದು ಆಚರಣೆ ಮಾಡತ್ತೆ ನಾವು. ಚೀಣಿಯರ್ ಹಡ್ಗು ಹೋಪುದಂತ ಹೇಳ್ರೆ ಈ ಟೈಮಿಗೆ ಎಂತ ನಿನ್ನೆ ಕರ್ಕಟ ಕರ್ಕಟಕ ಸಂಕ್ರಾಂತಿ ದಿನ ಎಂತ ಮಾಡ್ತಾರೆ ಅಂದೇಳಿ ಹೇಳ್ರೆ, ದೇಯ್ದ ಮನೆಗೆಲ್ಲ ಹೋಗಿ ಹಣಕೆ ಎಲ್ಲ ಮಾಡ್ಕೊ ಬರ್ತಾರೆ. ಸಾಯಂಕಾಲ ಈ ಹಿಟ್ಟೆಲ್ಲ ಮಾಡಿ ಮಿಸಲಿಡತ್ತೆ ನಾವು. ಹಾಗೆ ಒಂದು ತಿಂಗಳು ದೇಯ್ದ ಮನೆ ಬಾಗ್ಲು ಹಾಕತ್ತೆ, ದೇಯ್ದ ಮನೆಗೆ ಯಾರು ಹೋತಿಲ್ಲ ಪೂಜೆ ಮಾಡೋಕೆ, ಒಂದು ತಿಂಗ್ಳ ಕಾಲ ಬಾಗ್ಲು ಹಾಕತ್ತಿ. ಎಂತಕ್ಕಂತೇಳಿ ಹೇಳ್ರೆ, ಹಿಂದಿನವ್ರು ಹೇಳ್ಕೊ ಬಂದದ, ನಮ್ಮ ಅಜ್ಜ ಅವರೆಲ್ಲ ಎಂತ ಹೇಳ್ಕೊ ಬಂದಿರಂತೇಳಿ ಹೇಳ್ರೆ, ಎಲ್ಲ ದೈವ ಭೂತಗಳೆಲ್ಲ ಎಂತ ಮಾಡ್ತು ಈ ಸಂಕ್ರಾಂತಿ ರಾತ್ರಿ ಅವೆಲ್ಲ ಹಡ್ಗಂಗೇನ ಹೋತಂಬ್ರು, ತಿರುಪತಿಗೆಲ್ಲ ಹೋಪುದಂಬ್ರು. ತಿರುಪತಿಗೆ ಎಂತಕ್ಕಂತೇಳಿ ಹೇಳ್ರೆ, ತಿರುಪತಿ ದೇವ್ರ ಮದಿ ಅಪತಿ ಕುಬೇರನ ಹತ್ರ ಸಾಲ ತಗೊಂಡಿದ್ನಂಬ್ರ, ಅದನ್ನ ತೀರ್ಸುಕೆ ಇವರೆಲ್ಲ ದೈವ ಭೂತಗಳಂತಂದು ಹೇಳ್ರೆ ತಮಗೆ ಬಂದು ಕಾಣಿಕೆ ಎಲ್ಲ ಇರುತ್ತಲ್ಲ, ಅದನ್ನು ಪ್ರತಿ ವರ್ಷ ತಕೊಂಡು ಆ ದೇವ್ರಿಗೆ ಕೊಡೋಕೆ ಹೋಪುದಂಬ್ರು. ಇವರೆಲ್ಲ ಎಲ್ಲ ಬದಿಯರು ಬ ಕೊಟ್ಟದ್ದು ದುಡ್ಡಂಗೆ ದೇವ್ರು ಎಂತ ಮಾಡ್ತಾರೆ ಅಂತೇಳಿ ಹೇಳ್ರೆ, ಕುಬೇರನ ಸಾಲ ಸ್ವಲ್ಪ ಸ್ವಲ್ಪ ಪ್ರತಿ ವರ್ಷ ತೀರಿಸ್ತೇ ಬತ್ರಂಬ್ರು. ಇದೊಂದು ನಂಬಿಕೆ, ಇದು ನಿಜನೇ ಇದ್ದಿರ್ಬೋದು ಅಥವಾ ಅವ್ರು ಹಿಂದಿನಿಂದ ಅವ್ರು ಹಾಗೆ ನಡ್ಕೊ ಬಂದಿದ್ರು. ಹಾಗೆ ನಾವು ಸಹ ಎಂತ ಮಾಡ್ತಂತೇಳಿ ಹೇಳ್ರೆ, ಸಾಯಂಕಾಲ ಹೊತ್ತಿಗೆ ಸಂಕ್ರಾಂತಿ ದಿನ ರಾತ್ರಿ ಈ ಹಿಟ್ಟು ಮಾಡಿ ಚಿಕನ್ ಎಲ್ಲ ಮಾಡತ್ತೆ, ಅದು ಮಾಡೋರು ಮಾಡ್ಲಕ್ಕ ನಾವು ಮಿಸರಿಡತ್ತೆ. ಅಂದ್ರೆ ಚೀನಕ್ಕೆ ಹೋತ ಚೀನ ಚೀನಿಯರ್ ಹಡ್ಗು ಹೊತ್ತಲ್ಲ, ಹಡ್ಗಂಗೆಲ್ಲ ನಮ್ಮ ದೈವ ಭೂತಗಳು ಹೋತಂದೇಳಿ ಎಣಿಸ್ಕೊಂಡು ನಾವು ಅವ್ರಿಗೆ ಈ ರೀತಿ ಉಂಬುಕ್ ಮಾಡಿ ಹಾಕತ್ತ.
ಅವ್ರು ತಕೊಂಡು ಹೋಗಿ ಅಂತ ಹೇಳಿ
ಅದೇ ಹಡ್ಗಂಗೆ ಹೋಪತಿ ಅಂದರೆ ಟ್ರಿಪ್ ಟ್ರಿಪ್ ಥರ ಅನ್ಸತ್ತೆ. ಅದಕ್ಕೆ ಹೋಪತಿಗೆಲ್ಲ ಅವ್ರಿಗೆ ಬೇಕಲ್ಲ, ಹಡ್ಗಂಗೆಲ್ಲ ತುಂಬ್ಕೊ ಹೋತ್ರಂಬ್ರ. ಎಲ್ಲರ ಮನ್ಯಾಗ ಮಾಡೋದು ಈ ಹಿಟ್ಟು ಶಕ್ಕಿ ಹಿಟ್ಟು ಅಂದೇಳಿ ಹೇಳತ್ತೆ ನಾವು. ಈ ಹಿಟ್ಟನ್ನು ತುಂಬ್ಕೊಂಡು ಹೋಪುದಂಬ್ರ. ಅಲ್ಲಿ ದಾರಿ ಮಧ್ಯೆ ತಿಂಬುಕತ್ತಲ್ಲ, ಹಾಗೂ ಇರ್ಬೋದು. ಈ ರೀತಿ ಒಂದು ಆಚರಣೆ ನಮ್ಮ ಕುಂದಾಪುರ ಬದಂಗಿತ್ತು. ನಾವು ಮೊದಲಿಂದ ಇದನ್ನು ಪಾಲಿಸ್ಕೊ ಬಂದಿತ್ತು. ನಿಮ್ಮ ಮನೆಗೂ ಈ ಥರ ಆಚರಣೆ ನೀವು ಮಾಡ್ತೀರಿ ಅಂತಾರೆ ಒಂದು ಕಮೆಂಟ್ ಮಾಡಿ ಕಾಂಬ.
ಹಾಗೆ ಕಾಣಿ ಹಿಟ್ಟೀಗ ಬೇಸುಕಿಟ್ಟು ಹಿಟ್ಟು ಬೆಂದು ಆಯ್ತು ಕಾಣಿ. ಇಷ್ಟು ಒಂದು ಸ್ಟೋರಿ ಹೇಳೋದ್ರೊಳಗೆ ನಮ್ದು ಹಿಟ್ಟು ಬೆಂದಾಯ್ತು ಕಾಣಿ.
ನೋಡಿ ಎಲೆ ಎಲೆ ಹ್ಯಾಂಗೆ ಬೆಂದಿತ್ತು ಕಣಿ.
ಒಳ್ಳೆ ಒಳ್ಳೆ ಪರಿಮಳ ಬತ್ತು ಕಾಣಿ. ತಿಂಬುಕಂತೂ ಕೇಮ್ದು ಬೇಡ, ಅಷ್ಟು ಒಳ್ಳೆ ಆತು. ಈ ಮಳೆ ಬಪ್ಪದಿ ಬಿಸಿ ಬಿಸಿ ಹಿಟ್ಟು ತಿಂಬುಕ್ ಹೆಂಗೆ ಆತು ಗೊತ್ತಾ? ಆದ್ರೆ ಇದು ಫಸ್ಟ್ ಮಿಷಲ್ ಹಾಕಣಕ್ಕೆ
ಹೌದು, ಹಾಗೆ ತುಮ್ಕ ಆತಿ ಆಗಂಬ್ರ.
ಫಸ್ಟ್ ದೇವರಿಗೆಲ್ಲ ಮಿಷಲ್ ಹಾಕೊಂಡು ಆಮೇಲೆ ನಾವು ತಿಂಬೋದು ಕಣಿ. ಎಷ್ಟು ಲೈಕ್ ಇತ್ತು ಗೊತ್ತಾ? ಈಗ ಬಟ್ಲಿಗೆಲ್ಲ ಹಾಕಂಬ. ಈ ಮಿಷಲೆಲ್ಲ ಇಟ್ಟಾಯ್ತು, ಅದ್ರದ್ದೆಲ್ಲ ವೀಡಿಯೋ ಮಾಡೋಕೆ ಹೋಯ್ಲ ನಾವು. ಈಗ ನಾವು ಬಟ್ಲಿಗೆ ಹಾಕೊಂಡು ಈಗ ನಮ್ಮದು ಮೀನು ಸಾರು ಮಾಡಿದ್ರೆ ಅದು ಹಾಕೊಂಡು ಈಗ ಸಮ ಬ್ಯಾಟಿಂಗ್ ಮಾಡೋದು. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ದೊಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.